ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಇವತ್ತು ಸೋಮವಾರ ಈವ್ನಿಂಗ್, ಈಗ ತಾನೇ ಒಂದು ವಿಡಿಯೋ ಮುಗಿಸ್ದೆ, ನನ್ನ ವಾಲ್ಡ್ರೂಪ್ ಕಲೆಕ್ಷನ್ ಆರ್ಗನೈಸೇಷನ್ ಹೇಗೆ ಮಾಡಿದ್ದೀನಿ ಅಂತ. ಸೊ ಇವಾಗ ಆಚೆ ಹೋಗೋಣ ಅಂತ. ಎಸ್, ಏನಂದರೆ ಇವತ್ತು ಮಂಡೇ, ಇಲ್ಲಿ ಚಿಕ್ಕನಾಯಕನಹಳ್ಳಿಯಲ್ಲಿ ಸೋಮವಾರ ಸಂತೆ ಆಗುತ್ತೆ, ಓಕೆನಾ? ಸಂತೆ ಅಂದರೆ ಗೊತ್ತಿರೋದು ನಿಮಗೆ, ಅಲ್ಲಿ ಪ್ರತಿಯೊಂದು ಐಟಮ್ಸು ಸಿಗುತ್ತೆ. ಲೈಕ್ ಈರುಳ್ಳಿ, ಟೊಮೊಟೊ, ಒಟ್ಟು ತರಕಾರಿ, ಕಾಳು, ಪ್ರತಿಯೊಂದು, ಓಕೆ, ಗೊತ್ತಿರುತ್ತೆ ನಿಮಗೆ. ನಾನು ಸ್ಟಾರ್ಟಿಂಗ್ ವಿಡಿಯೋ ಮಾಡಿದ್ನಲ್ಲ, ಆ ಟೈಮಲ್ಲಿ ನಮ್ಮ ಭದ್ರಾವತಿ ಸಂತೆ ವಿಡಿಯೋಸ್ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಎಸ್, ನಾನಿವತ್ತು ಇಲ್ಲಿ ಎಲ್ಲ ಐಟಮ್ಸು ಇತ್ತು, ಈರುಳ್ಳಿ, ಟೊಮೊಟೊ ಮತ್ತು ಕೆಲವೊಂದು ಐಟಮ್ಸ್ ಪಾಪುಗೆ ಏನಾದರೂ ಸ್ನ್ಯಾಕ್ಸ್ ಈ ರೀತಿ ಬೇಕಾಗತ್ತಲ್ಲ, ಸೊ ಹೋಗಿ ತರೋಣ ಅಂತ. ಈಗ ಟೈಮ್ 5:30, ಇನ್ನೂ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಇದೇ ಫಸ್ಟ್ ಹೋಗ್ತಾ ಇರೋದು. ಆ್ಯಂಡ್ ಎಸ್, ನಾನು ಆಗಲೇ ಹೇಳ್ದಂಗೆ ಇವತ್ತು ಸಂತೆಗೆ ಹೋಗ್ತಾ ಇದ್ದೀನಿ. ಸೊ ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್, ಇದು ಹೊಸ ಊರು, ಯಾರೂ ಗೊತ್ತಿಲ್ಲ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಬಿಸಿಲಿದೆ ಆಚೆ. ಏನಪ್ಪ, ಏನು ಎಸ್ತೆ ಎಸಿಬಾರ್ದು, ಹೊಡಿತಾರೆ. ಸೊ ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ಫುಲ್ ನೋಡಿ, ಓಕೆನಾ? ಎಲ್ಲೂ ಸ್ಕಿಪ್ ಮಾಡಬೇಡಿ. ಏನು ಚಿನ್ನಿ? ಸೊ ಆ್ಯಂಡ್ ಈವ್ನಿಂಗ್ ರುಟೀನ್ ತೋರಿಸ್ತೀನಿ. ಏನಿಲ್ಲ, ಅಡುಗೆ ಎಲ್ಲ ಇದೆ, ಸಾಂಬಾರಾಗಲಿ ರೈಸ್ ಆಗಲಿ ಎಲ್ಲ ಇದೆ. ಮಂಡೇ ಆಗಿರೋದ್ರಿಂದ ಬೆಳಗ್ಗೆನೇ ಎಲ್ಲ ಮಾಡಿಟ್ಟಿದ್ದೆ. ಬನ್ನಿ ವಿಡಿಯೋ ಶುರು ಮಾಡೋಣ, ಹಾಗೆ ಸಂತೆಗೆ ಹೋಗೋದು ತೋರಿಸ್ತೀನಿ. ಫ್ರೆಂಡ್ಸ್, ಏನಂದರೆ ವಿಡಿಯೋ ಶುರು ಮಾಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ನೋಡ್ಬೋದು, ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಈಗ ತಾನೇ ಒಂದು ವಿಡಿಯೋ ಮುಗಿಸ್ದೆ ಅಂತ ನಾನು ಹೇಳಿದೆ. ಸೊ ಇವತ್ತು ಫುಲ್ ಕೆಲಸ ಆಯಿತು. ಏನಂದರೆ ಇದು ನಮ್ಮ ಹೊಸ ಬೀರು, ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಿರ್ತೀನಿ ಅನ್ಕೋಬೇಡಿ. ಎಸ್, ಡ್ರೆಸ್ ಆರ್ಗನೈಸೇಷನ್ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ ಈ ಒಂದು ವಿಡಿಯೋದಲ್ಲಿ ಹಾಂ ಬೀಳ್ತೀಯಾ? ಸೊ ಲಾಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಬನ್ನಿ ಇವಾಗ ನಾನು ಆಗಲೇ ಹೇಳ್ದಂಗೆ ಸಂತೆಗೆ ಹೋಗೋಣ. ಚಿನ್ನಿ ರೆಡಿನಾ ಸಂತೆಗೆ ಹೋಗೋಕ್ಕೆ? ರೆಡಿ? ರೆಡಿನಾ? Ready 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 ready. ಬಿಸಿಲಿದೆ, ಸ್ವಲ್ಪ ಬಿಸಿಲು ಕಡಿಮೆ ಆಗಲಿ ಅಂತ, ಬಟ್ ಕಡಿಮೆ ಆಗ್ತಿಲ್ಲ ಗಾಯ್ಸ್. ಹಾಂ, ಎತ್ಕೋಬೇಕಾ? ಬೇಬಿಗೆ ಎತ್ಕೋಬೇಕಂದ್ರೆ ಗಾಯ್ಸ್ ಇಲ್ಲಿರೋ ಸುಮ್ಮನಿರು.
ಎತ್ಕೋಬೇಕಂತ. ಓಕೆ, ಸಂತೆಗೆ ಹೋಗೋಣ. ಫೈನ್. ಓಕೆ ಗೈಸ್, ಬನ್ನಿ ಗೈಸ್ ಸಂತೆಗೆ ಹೋಗೋಣ. ಫ್ರೆಂಡ್ಸ್, ಇವಾಗ ಸಂಜೆ 5:30 ಆಗಿದೆ. ಸೊ ಅಲ್ಲಿಂದ ಬರೋದು ಲೇಟ್ ಆಗ್ಬೋದು ಅಂದ್ಕೊಂಡು ಸಾಂಬಾರು ಬಿಸಿ ಮಾಡ್ತಾ ಇದ್ದೀನಿ, ರಾತ್ರಿಗೆ ಬೇಕಲ್ಲ ಅದಕ್ಕೆ. ಸೊ ಇದು ಬಂದು ಬಸ್ಸಾರು. ಇವತ್ತಿಗೆ ಇದು ನೆನ್ನೆ ಮಾಡಿದ್ದು ಚಿಕನ್ ಸಾಂಬಾರು. ಇವತ್ತು ನಾವು ಸೋಮವಾರ ಮಂಡೇ ಯಾರೂ ತಿನ್ನಲ್ಲ, ನಾಳಿಕೆ ಮಂಗಳವಾರ ಎಲ್ಲ ತಿನ್ಬೋದಲ್ವಾ, ಸೊ ಅಳ್ಸೋಗ್ಬಿಡುತ್ತೆ ಅಂದ್ಕೊಂಡು ಕಾಸಿಡ್ತಾ ಇದ್ದೀನಿ, ಕಾಸಿಟ್ಟು ಹೋಗೋಣ ಅಂತ. ಸೊ ಇಲ್ಲಿ ನಾನು ಪರ್ಸ್ ರೆಡಿ ಮಾಡಿಟ್ಟಿದ್ದೀನಿ. ಜಾಸ್ತಿ ಏನು ದುಡ್ಡು ತೊಗೊಂಡಿಲ್ಲ, ಸ್ವಲ್ಪ ಕಡಿಮೆ ದುಡ್ಡಲ್ಲಿ ರೆಡಿ ಮಾಡಿ ತೊಗೊಂಬರೋದು. ಫ್ರೆಂಡ್ಸ್, ಇದೇನಂದರೆ ಈ ಪರ್ಸ್ ತುಂಬಾ ಕ್ಯೂಟಾಗಿದೆ ಅಲ್ಲ, ನಂಗೆ ಸಖತ್ ಇಷ್ಟ ಆಯ್ತು ಈ ಕ್ಯೂಟ್ ಪರ್ಸು. ಮೊನ್ನೆ ಅಕ್ಷಯ ತೃತೀಯಗೆ ನಾವು ಏನು ತೊಗೊಂಡ್ವಿ ಅಂತ ಶಾಪಿಂಗಿನ ವಿಡಿಯೋ ಹಾಕಿದ್ದೀನಿ, ಹೋಗಿ ನೋಡ್ಬೋದು. ಆವತ್ತು ರಿಂಗಿಗೆ ಕೊಟ್ಟಿದಂತಹ ಪರ್ಸ್ ಇದು ನೋಡಿ. ಜಾಸ್ತಿ ದುಡ್ಡು ತೊಗೊಂಡಿಲ್ಲ, ಅದನ್ನು ತೋರಿಸ್ತೀನಿ. ಕೆಲವೊಂದಷ್ಟು ಚೇಂಜ್, ಇದು 20 20 30 ಇದೆ, 10 10 30 ಇದೆ. ಸೊ 30 30 ಒಟ್ಟು ಒಂದು 100 ರುಪೀಸ್ ಅಷ್ಟೇ ತೊಗೊಂಡಿರೋದು. 100 ರುಪೀಸಲ್ಲಿ ಕೆಲವೊಂದಷ್ಟು ಐಟಮ್ಸ್ನ ಬೈ ಮಾಡೋದಷ್ಟೆ. ಚೆನ್ನಾಗಿದೆ ಅಲ್ಲ, ಕ್ಯೂಟಾಗಿದೆ ಪರ್ಸು, ಸಖತ್ ಇಷ್ಟ ಆಯ್ತು ನನಗೆ. ಆಯ್ ಮಾಡ್ತೀನಿ, ಮುತ್ತು ಕೊಡ್ತಿದ್ಯಾ? ಆಯ್ ಮಾಡು ಅಂದರೆ ಚಿನ್ನಿ ಪಿಯ ಹೋಗೋಣ. ಏನು ಬೇಕು? ಏ ಪೀಸ್ ಬೇಕಾ? ಗಾಯ್ಸ್, ಅವಳು ಐಸ್ ಕ್ರೀಮಿಗೆ ಏ ಪೀಸು ಅಂತಾಳೆ. ಚಿನ್ನಿ ಏನ್ ಬೇಕಪ್ಪ? ಐಸ್ ಕ್ರೀಮ್ ಬೇಕಾ? ಚಾಕಿ ಚಾಕಿನೇ ಬೇಕಾ? ಗೋಬಿ? ಗಾಯ್ಸ್ ನೋಡಿ, ಸಾಂಬಾರ್ ಕುದೀತು, ಇವಾಗ ಆಫ್ ಮಾಡಿ ಹೋಗೋದಷ್ಟೇ. ಇನ್ನೇನ್ ಬೇಕು ಚಿನ್ನಿ? ತಿರ್ಗಿಲ್ಲಿ ಚಾಕಿ ಬೇಕಾ? ಅದು ಮುಟ್ಬಾರ್ದು ನೋಡಿ. ಇಲ್ಲಿ ಚಾಕಿ ಬೇಕಾ? ಚಾಕಿ ಬೇಕಾ ಚಿನ್ನಿ? ನಡಿ, ಏ ಪೀಸ್ ಕೊಡಿಸ್ತೀನಿ, ನಡಿ ಏ ಪೀಸ್ ಕೊಡಿಸ್ತೀನಿ, ನಡಿ ನಡಿ. ಎಸ್, ಇವಾಗ ಹೊರಟಿದ್ದೀವಿ. ಈ ಥರ ಒಂದು ಬ್ಯಾಗ್ ಇಟ್ಕೊಂಡು ಈ ಚಿಕ್ಕದಾಗ್ತಾರದು ಅಷ್ಟೇ ಅಲ್ವಾ, ಅದಕ್ಕೆ. ಏನು ರೆಡಿನಾ? ನಡಿ, ಗೇಟ್ ತೆಗಿ, ಗೇಟ್ ತೆಗಿ. ನೋಡಿ ಅವಳೇ ತೆಗಿತಾಳೆ, ನಡಿ.
ಫ್ರೆಂಡ್ಸ್, ಹೊರಟಿದ್ದೀವಿ, ಹೋಗ್ತಾ ಇದ್ದೀವಿ. ಹೋಗ್ತಾ ಒಂದು ಇನ್ಸಿಡೆಂಟ್ ನಡೀತು. ನಿಜವಾಗ್ಲೂ ಸಖತ್ ಅಂದರೆ ಸಖತ್ ಬೇಜಾರಾಯಿತು, ಅಳುನೇ ಬಂತು ನನಗೆ. ಅದೇನು ಇನ್ಸಿಡೆಂಟ್ ಅಂದರೆ, ಪಾಪುನ ಕೈ ಎತ್ಕೊಂಡು ಹೋಗ್ತಾಯಿದ್ದೆ, ಅಮ್ಮ ಇಳಿಸು ಇಳಿಸು ಅಂದು. ಇಳಿಸಿದ ತಕ್ಷಣ ಏನು ಸ್ಪೀಡಾಗಿ ಓಡೋಗ್ತಿದ್ದಾಳೆ ಗೊತ್ತಾ ಗಾಯ್ಸ್, ನಿಜವಾಗ್ಲೂ ಸ್ಪೀಡಾಗಿ ಓಡೋಗ್ತಿದ್ದಾಳೆ. ರಸ್ತೆ ಮಧ್ಯೆ ಒಂದು ಲಗೇಜ್ ಆಟೋ ನಿಂತಿತ್ತು, ಅವರು ಹುಷಾರು ಕಣಕ್ಕ ಅಂತ ಅಂದರು, ಬೈದರು. ಸೊ ನನಗೆ ಆ ಲಗೇಜ್ ಹಾಕಿಟ್ಟು ಕೆಳಗೆ ಹೋಗ್ಬಿಟ್ಲು ಸಡನ್ನಾಗಿ, ಅವ್ರ ಪಾಪ ನಿಲ್ಲಿಸಿದ್ರು. ಇದೊಂದು ನಿಜವಾಗ್ಲೂ ಮರೆಯೋಕ್ಕೆ ಆಗಲ್ಲ, ಇನ್ನೂ ಕಣ್ಣೆದುರಿಗೆ ಹಾಗೆ ಇದೆ. ಮಕ್ಕಳು ಇದ್ದಾಗ ನೀವು ಹುಷಾರಾಗಿ ನೋಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ನಂತರ ಯಾವತ್ತೂ ಮಾಡಬೇಡಿ ಮಕ್ಕಳು ಮಾತು ಕಟ್ಕೊಂಡು.
ವಾಪಸ್ ಹೋಗೋಣ ಅಂದ್ಕೊಂಡೆ, ಬಟ್ ಬಂದಿದ್ದೀನಿ, ವಾಪಸ್ ಹೋಗೋದು ಬೇಡ ಅಂತ ಓಕೆ ಶಾಪಿಂಗ್ ಮಾಡ್ತಾಯಿದ್ದೀನಿ ನೀಟಾಗಿ ಹುಷಾರಾಗಿ ಎತ್ಕೊಂಡು. ಫ್ರೆಂಡ್ಸ್, ಸಂತೆ ಎಂಟ್ರ್ ಆಗ್ತಿದ್ದಂಗೆ ಫ್ರೂಟ್ಸ್ ಮಾರ್ತಾರೆ, ಆಮೇಲೆ ಹೂವು ಮಾರ್ತಿದ್ರು, ಆಮೇಲೆ ಸೊಪ್ಪು, ಆಮೇಲೆ ಈ ಕಡೆ ಬಂದರೆ ತರಕಾರಿ ಪ್ರತಿಯೊಂದು ಮಾರ್ತಾರೆ. ಇಷ್ಟ ಆಯ್ತು ನನಗೆ ಇದು ಸಂತೆ, ಯಾಕೆಂದರೆ ನಮ್ಮ ಮನೆ ಹತ್ರ ಬರ್ತಾರಲ್ವ ಅವರು ಟೊಮೊಟೊ 40 ರೂಪಾಯಿ ಹೇಳ್ತಾರೆ, ಇಲ್ಲಿ 30 ರೂಪಾಯಿಗೂ ಸಿಗುತ್ತೆ. ಆ್ಯಂಡ್ ಈರುಳ್ಳಿ 100 ರೂಪಾಯಿಗೆ 5 kg 6 kg, ಅಲ್ಲಿ ನಮ್ಮ ಮನೆ ಹತ್ರ 4 kg ಹಂಗೆ ಬರ್ತಾರೆ. ಈ ಥರ ಕಾಳು ಐಟಮ್ಸ್ ಎಲ್ಲ ನಾವು ಈ ಮಾರ್ಟಲ್ಲಿ ತೊಗೊಂಬಿಟ್ವಿ. ಫಸ್ಟೇ ಗೊತ್ತಿದ್ದರೆ ಸಂತೆ ಮಾರ್ತಾರೆ ಅಂತ ಇಲ್ಲೇ ಬಂದು ತೊಗೋಬೋದಿತ್ತು. ಗಾಯ್ಸ್, ನಾವು ಇವಾಗ ಟೊಮೊಟೊ ತೊಗೋತಿದ್ದೀನಿ. ಫಸ್ಟ್ ಈರುಳ್ಳಿ ತೊಗೊಂಡೆ ನಾನು, ಓಕೆನಾ. ನೀಟಾಗೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಪ್ರತಿಯೊಂದು ಸಿಗುತ್ತೆ. ಒಂದು ಸ್ಯಾಡ್ ಆದಾಗಿಂದ ಒಂಥರ ಬೇಜಾರು ಗಾಯ್ಸ್, ನಿಜ. ವೀಡಿಯೋ ಮಾಡೋಕ್ಕೂ ಮೂಡಿಲ್ಲ, ಆದರೂ ಮಾಡ್ತಾಯಿದ್ದೀನಿ. ಹಂಗಾದರೂ ಖುಷಿಯಾಗಿರ್ತೀನಿ ಅಂತ ಅಷ್ಟೇ, ಆ ವಿಷಯನ ಮರಿತೀನಿ ಅಂತ. ನೋಡಿ ಇಲ್ಲಿ ಎಷ್ಟೊಂದು ಎಲ್ಲ ಮಾರ್ತಾರೆ ಇಲ್ಲಿ. ನಾನು ಏನೇನು ತೊಗೊಂಬಂದೆ ಅಂತ ಮನೆಗೆ ಹೋದ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ. ಇದು ಏನು ಗೊತ್ತಾ ಗೈಸ್, ಫಿಶ್ಶು, ಸೀಗಡಿ ಮೀನು, ಬಾಂಗಡಿ ಮೀನು, ಕರ್ಮೀನು, ಈ ಥರ ಎಲ್ಲ ಮಾರ್ತಾರೆ. ಯಾವತ್ತೂ ನಾನು ಇದರಲ್ಲಿ ಇರೋದು ಒಂದು ಟೇಸ್ಟ್ ನೋಡಿಲ್ಲ, ಬಟ್ ನಮ್ಮ ಹಸ್ಬೆಂಡ್ಗೆ ಸೀಗಡಿ ಮೀನು ಇಷ್ಟ ಅಂತೆ, ತಗೊಂಡು ಬಾ ಅಂದರು ಅವರು. ಈ ಥರ ಹೋಗಿದ್ದೀನಿ ಅಂದಿದ್ದಕ್ಕೆ ಅದಕ್ಕೆ ಇದು ಒಂದು ಪಾವು ತೊಗೊಂಡಿದ್ದೀನಿ ಅಷ್ಟೇ, ಪಾವು 30 ರೂಪಾಯಿ. ನೆಕ್ಸ್ಟ್ ಸ್ವಲ್ಪ ಪೊಟ್ಯಾಟೊ ಬೇಕು ನನಗೆ, ಪೊಟ್ಯಾಟೊ ಬೇಕಾಗಿತ್ತು. ಸೊ ಅದಕ್ಕೆ ಆಲೂಗೆಡ್ಡೆ ತರಕ್ಕೆ ಬಂದಿದ್ದೀನಿ. ಪ್ರತಿಯೊಂದು ತೊಗೊಂಡಿಲ್ಲ ನಾನು, ಎಷ್ಟು ಬೇಕಷ್ಟೇ. ಆಮೇಲೆ ಮನೇಲಿ ಇದ್ದು ಇದ್ದು ಬೋರ್ ಆಗ್ತಾಯಿತ್ತು. ನಮ್ಮ ಹಸ್ಬೆಂಡು ಸಂತೆಗಾದರೂ ಹೋಗ್ಬಾ ಅಂದರು. ಇವತ್ತೇ ವಾರ್ಡ್ರೂಪೆಲ್ಲ ಕ್ಲೀನ್ ಮಾಡಿ ನಾನು ತುಂಬ ಟೆನ್ಷನಲ್ಲಿ ಮಲಗಿದ್ದೆ, ಓಕೆನಾ. ಅಂದರೆ ಸುಸ್ತಾಗಿತ್ತು ಅಂತ ಮಲಗಿದ್ದೆ. ಹೋಗಿ ನೋಡ್ಕೊಂಬಾ ಅಂದರು. ಇಲ್ಲಿ ಖಾರ ಮಂಡಕ್ಕಿ 10 ರೂಪಾಯಿದು ಕೊಡಿ ಅಂತ ಹೋಗಿ ಕೇಳಿದೆ. 10 ರೂಪಾಯಿಗೆ ಏನೂ ಬರಲ್ಲ ಮೇಡಮ್ ಅಂದರು. ನಂಗೆ ಗೊತ್ತಿಲ್ಲ 10 ರೂಪಾಯಿಗೆ ಬರಲ್ಲ ಅಂತ. ಅಲ್ಲೊಂದು ಸ್ವಲ್ಪ ಅದನ್ನ ಇಸ್ಕೊಂಡು ಒಂದು 20 ರೂಪಾಯಿಗೆ. ಸಂತೆಗೆ ಬಂದಮೇಲೆ ಅದನ್ನು ಮರೆಯೋಕ್ಕಾಗಲ್ಲ. ನೋಡಿ ಇಲ್ಲಿ my baby ಎತ್ಕೊಂಡು ಈಗ ನೀಟಾಗಿ ಕೈ ಹಿಡ್ಕೊಂಡು ಹೋಗ್ತಾ ಇದ್ದೀನಿ. ಅವಳಾದರೂ ಈಗಲೂ ಅದೇ ಮಾಡಬೇಕು ಅಂತ.
ಚಿನ್ನಿ, ಏನು ಮಾಡ್ತಿದ್ಯಾ? ತಿಂತಿದ್ಯಾ? ಗಾಯ್ಸ್ ನೋಡಿ, ನಮ್ಮ ಪಾಪು ಖಾರ ಮಂಡಕ್ಕಿ ತಿಂತಾ ಇದ್ದಾಳೆ. ಸಂತೆಗೆ ಹೋದ್ಮೇಲೆ ನಮ್ಮ ಅಪ್ಪ ಅಮ್ಮ ಇದು ಮಿಸ್ ಮಾಡದೆ ತರ್ತಾಯಿದ್ರು. ಅವಾಗಿಂದ ನನಗೂ ರೂಢಿ. ನನಗಂತೂ ಸಖತ್ ಇಷ್ಟ ಗಾಯ್ಸ್ ಇದು. ಯಾರ್ಯಾರಿಗೆ ಇಷ್ಟ ಕಮೆಂಟ್ ಮಾಡಿ, ಓಕೆನಾ? ಆ್ಯಂಡ್ ಏನೇನು ತಂದೆ ಅಂತ ತೋರಿಸ್ಬಿಡ್ತೀನಿ.
ಹ್ಞೂ ಬೇಕಾ? ನಾನು ಚಿಕ್ಕ ವಯಸ್ಸಿದ್ದಾಗ ಇದೇ ಥರ ಆರಿಸ್ಕೊಂಡು ಆರ್ಸ್ಕೊಂಡು ತಿಂತಾಯಿದ್ದೆ. ನಮ್ಮ ಪಾಪು ಕೂಡ ಹಂಗೆ. ಹೇಗಿದೆ? ಹೆಂಗಿದೆ ಗಾಯ್ಸ್? ಖಾರ ಮಂಡಕ್ಕಿ ಆ್ಯಂಡ್ ಬೋಟಿ ಬೋಟಿ ತಗೊಂಡ್ವಿ ಆ್ಯಂಡ್ ಈರುಳ್ಳಿ. ಮತ್ತು ಈ ಬ್ಯಾಗ್ ಸುರಿತೀನಿ ತಡೀರಿ. ಟೊಮೊಟೊ ಇಕ್ ಮನೆ ಕಡೆ ನೋಡಿ ಗಾಯ್ಸ್. ಮತ್ತು ಟೊಮೊಟೊ, ಪಟ್ಯಾಟೊ, ಆಲೂಗಡ್ಡೆ. ಇದು ಗಾಯ್ಸ್ ಸೀಗಡಿ ಅಂತ ನಮ್ಮ ಹಸ್ಬೆಂಡ್ ಇದು ತಗೋಬಾ ಅಂದರು. ನೋಡೋಣ, ಮಾಡಿದಾಗ ನಿಮಗೆ ರೆಸಿಪಿ ತೋರಿಸ್ತೀನಿ. ನಾನು ಯಾವತ್ತೂ ತಿಂದಿಲ್ಲ ಅದು. ತಿಂತೀಯಾ? ಇದನ್ನು ತಿಂತಾ ಇರು, ನಾನು ಅದನ್ನು ಹುರ್ಕೊಡ್ತೀನಿ. ಹಾಂ, ಯಾಕೆ ತಿಂತೀಯ ಫಸ್ಟು? ಫಸ್ಟ್ ಇದೇ ತಿಂತೀಯಾ? ಹ್ಞೂ, ಎಣ್ಣೆ ಇಟ್ಕೊಂಡು ಕರ್ಕೊಡ್ತೀನಿ. ಬಂದೆ ತಡಿ, ಬಂದೆ, ಅದು ಕರಿಬೇಕು. ಸದ್ಯಕ್ಕೆ ಇವಾಗ ಇಷ್ಟು ಕರಿತೀನಿ ನಾನು. ನಮ್ಮ ಪಾಪು ಬಲವಂತಕ್ಕೆ ಇದನ್ನು ನಾನು ತಗೊಂಡಿದ್ದು. ಅವಳಿಗಿದಿಷ್ಟ. ನಮ್ಮ ಅಮ್ಮ ಮನೆಗೆ ಹೋದಾಗ ತಿಂದಿದ್ಲು, ನಾವೆಲ್ಲೂ ತಂದಿಲ್ಲ. ಆವಾಗಿಂದ ಅವಳು ಸಖತ್ ಇಷ್ಟಪಡ್ತಾಳೆ. ಯಾಕೆ ಚಿನ್ನಿ ತಿಂತಿ? ಕೊಡಿಲ್ಲ, ಕೊಡ್ತೀನಿ, ಕೊಡಿಲ್ಲ, ಕಟ್ಕೊಡ್ತೀನಿ, ಕೊಡು. ಏನಾಯಿಲ್ಲ.
ಅಪ್ಪ ಅಪ್ಪ
ಅಪ್ಪ ಆಯ್ತು. ಬಾ ಬಾ ತಿನ್ನು. ಬಾ ಚಿನ್ನಿ, ತಿನ್ಬಾ. ಅಪ್ಪ ಐತೆ. ಹೇಗಿದೆ? ಸೂಪರಾ? ರೆಡಿನಾ? ಇಷ್ಟ ಆಯ್ತಾ? ತಿನ್ಸನಾ? ಆ ಹೆಂಗೈತೆ? ಹೆಂಗೈತೆ? ಸೂಪರಾ?
ಫ್ರೆಂಡ್ಸ್. ಸೂಪರ್ ಅಲ್ಲ? ಹೆಂಗೆ ಆಯ್ತಾ? ಚೆನ್ನಾಗೈತೆ. ಗಾಯ್ಸ್, ಸಂತೆಗೆ ಹೋಗಿ ಬಂದ್ವಿ. ಸಂತೆಗೆ ಹೋಗಿ ಬಂದು ತಿನ್ನಕ್ಕೆ ನಾನಲ್ಲೇನು ತೊಗೊಂಡ್ಲಿಲ್ಲ, ಯಾಕಂದರೆ ಇದೇ ತಗೊಂಡಿದ್ನಲ್ಲ ಅದಕ್ಕೆ. ಹೇಗಿದೆ ಬೇಬಿ? ಚೆನ್ನಾಯ್ತಾ? ಗಾಯ್ಸ್, ನಾನು ಮದುವೆ ಆದಮೇಲೆ, ಮದುವೆಕಿನ್ನ ಫಸ್ಟ್ ನಮ್ಮ ಅಮ್ಮ ಜೊತೆ ಹೋಗ್ತಾ ಇದ್ದೆ. ನಂಗೆ ತುಂಬ ಇಷ್ಟ ಆಗೋದು ಸಂತೆ ಅಂದರೆ, because ಒಂದೇ ಪ್ಲೇಸಲ್ಲಿ ಎಲ್ಲ ಸಿಗುತ್ತಲ್ಲ, ಅದು ನಂಗೆ ಸಖತ್ ಇಷ್ಟ ಆಗೋದು. ನಮ್ಮ ಭದ್ರಾವತಿ ಸಂತೆ ಇನ್ನೂ ಚೆನ್ನಾಗಿದೆ. ಅಲ್ಲಿ ಸ್ವೀಟ್ಸು, ಒಂದು ಕಡೆ ಸ್ವೀಟ್ಸು, ಜ್ಯೂಸು ಪ್ರತಿಯೊಂದು ಇರುತ್ತೆ. ಆ್ಯಂಡ್ ನಂಗೆ ಇಷ್ಟ ಆಗೋದು, ನನಗೆ ಸಂತೆ ಅಂದರೆ ನಮ್ಮ ಅಮ್ಮ ಜೊತೆ ತುಂಬ ಬೇಗ ಬೇಗ ಹೋಗ್ಬಿಡ್ತಿದ್ದೆ. ಇಲ್ಲೂ ಒಂಥರ ಚೆನ್ನಾಗಿದೆ. ನಮ್ಮ ಹಸ್ಬೆಂಡ್ ಬಿಟ್ಟು ಮದುವೆ ಆದಮೇಲೆ ಹೋಗಿರೋದು ಇದು ಎರಡನೇ ಸತಿ. ಫಸ್ಟ್ ನಮ್ಮ ಅಪ್ಪನ ಜೊತೆ ಹೋಗಿದ್ದು, ಆ್ಯಂಡ್ ಎರಡನೇ ಸತಿ ನಾನು ಒಬ್ಬಳೇ ಹೋಗಿದ್ದು. ಇದೊಂಥರ ಹೊಸ ಎಕ್ಸ್ಪೀರಿಯೆನ್ಸು, ಚೆನ್ನಾಗಿ ಅನಿಸ್ತು. ನಮ್ಮ ಬೇಬಿ ಜೊತೆ ಹೋಗಿದ್ದು ಅಲ್ಲ ಚಿನ್ನಿ, ಹೇಗನ್ನಿಸ್ತು? ಸೂಪರಾ? ಹೇಗನ್ನಿಸ್ತು? ಹಾಂ, ಆಯ್ ಅಂತೀಯಾ? ಆಯನ್ ಆಯನ್ ಆಯಾ ಮುತ್ತಾ? ಕೊಡಲ್ಲ ಯಾಕೆ? ಆಮೇಲೆ ಏನಿದು? ಇರ್ಬೆ ಹುಳ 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 ಹೊಡಿಯೋದಕ್ಕೆ ಬಿಡು, ಹೋಗುತ್ತೆ ಅದ್ರ ಪಾಡಿಗೆ ಅದು. ಇಲ್ಲಿ ಕೂತ್ಕೊಂಡು. ಗಾಯ್ಸ್, ಈಗ ಮಳೆಗಾಲ ಆಗಿರೋದ್ರಿಂದ ಹುಳ ಅಂತೂ ಬರ್ತಾನೆ ಇರುತ್ತೆ. ಏ ಮುಟ್ಬೇಡ, ಕಚ್ಚುತ್ತೆ. ನೀ ಅದೇ ಮಾಡ್ತೈತೆ ನಿಂಗೆ, ನಿನ್ ಪಡಿ ನೀನ್ ತಿನ್ನು. ಸಾಯಿಸ್ತೀಯಾ? ಸಾಯಿಸ್ಬಾರ್ದು, ಸಾಯಿಸ್ಬೇಕು, ಏನಾದರೂ ಬೇಕಲ್ಲ ಸಾಯಿಸೋಕ್ಕೆ. ಓಕೆ ಗಾಯ್ಸ್, ಈಗ ಮಳೆಗಾಲ ಆಗಿರೋದ್ರಿಂದ ನಿಜವಾಗ್ಲೂ ತುಂಬಾ ಮನೆ ಮುಂದೆ ಲೈಟ್ ಹಾಕಿದ್ರೆ ಸಾಕು, ಸಖತ್ ಹುಳ.
ಅಮ್ಮ, ಅಪ್ಪ.
ಹೋತಪ್ಪ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿಂದು ನನ್ನ.
ಅಮ್ಮ. ಉಳ.
ಹುಳ ಹೋಯ್ತಲ್ಲ, ಅಲ್ಲೇ ಹೋಗ್ತೈತೆ ನೋಡಿ. ಹೆಂಗೆ ಸಾಯಿಸೋದು?
ನಂಗೆ.
ಸಾಯಿಸ್ತೀಯ ಅದಕ್ಕೆ? ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ನನ್ನ ಈವ್ನಿಂಗ್ ರೊಟೀನ್. ನಾನು ಆಗಲೇ ಹೇಳ್ದಂಗೆ ಇವತ್ತು ಸಂತೆಗೆ ಹೋಗಿದ್ದೆ, ಚೆನ್ನಾಗಿ ಅನಿಸ್ತು. ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಗಾಯ್ಸ್. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಏನು ಮಾಡಬೇಕಂತ ಗೊತ್ತಿಲ್ಲ, ಪ್ಲೀಸ್ ಲೈಕ್, ಶೇರ್, ಕಮೆಂಟ್, ಓಕೆನಾ? ನಾನು ಏನು ಅಡುಗೆ ಮನೇಲಿ ಕೂತಿದ್ದೀನಿ ಅಂದರೆ ಆಚೆ ಕಡೆ ಲೈಟ್ ಹಾಕಿದ್ರೆ ಸಾಕು ಹುಳ ಬರುತ್ತೆ, ಅದಕ್ಕೆ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ಆಗಲೇ ಹೇಳ್ದಂಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಬಾಯ್ ಬಾಯ್ ಮ್ಯಾಮ್.
ಬಾಯ್.
ಮುತ್ತು.